ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಕೃಷ್ಣಮೂರ್ತಿ ಬಿ ಚಾಟೆಯವರು ಹುಬ್ಬಳ್ಳಿಯ ಬಿಯುಬಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ 1985ರಲ್ಲಿ ಇಂಜಿನಿಯರಿಂಗ್ ಪದವಿ ಪಡೆದರು. 1986ರಲ್ಲಿ ದಿನಗೂಲಿ ಇಂಜಿನಿಯರ್ ಆಗಿ ವೃತ್ತಿ ಜೀವನ ಆರಂಭಿಸಿದರು. ನಂತರ 7 ವರ್ಷ ಯುಕೆಪಿಯಲ್ಲಿ ಸೇವೆ ಸಲ್ಲಿಸಿದರು. 3 ವರ್ಷ ಹಿಪ್ಪರಗಿ ಬ್ಯಾರೇಜಿನಲ್ಲಿ ಸೇವೆ ಸಲ್ಲಿಸಿದರು. ನಂತರ 20 ವರ್ಷ ನೀರಾವರಿ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ ನಂತರ ಪ್ರಮೋಷನ್ ಹೊಂದಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ 4 ವರ್ಷ ನವಲಗುಂದ, 2 ವರ್ಷ ಹುಬ್ಬಳ್ಳಿಯಲ್ಲಿ ಸೇವೆ ಸಲ್ಲಿಸಿದರು. ಕೊನೆಯಲ್ಲಿ ಬಡ್ತಿ ಹೊಂದಿದ ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಜಡ್ಪಿ ಧಾರವಾಡ ವಿಭಾಗದಲ್ಲಿ ಸೇವೆ ಸಲ್ಲಿಸಿ 31/5/2024ರಂದು ನಿವೃತ್ತಿ ಹೊಂದಿದರು. ಇದೇ ಸಂದರ್ಭದಲ್ಲಿ ಧಾರವಾಡ ಜಿಲ್ಲಾ ಪತ್ರಕರ್ತರ ಬಳಗದಿಂದ ಕೃಷ್ಣಮೂರ್ತಿ ಬಿ ಚಾಟೆಯವರನ್ನು ಸನ್ಮಾನಿಸಲಾಯಿತು. ಸನ್ಮಾನವನ್ನು ಸ್ವೀಕರಿಸಿದ ಅವರು ಅಭಿನಂದನೆಗಳನ್ನು ತಿಳಿಸಿ ನಮ್ಮ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿದರು.
ಯಾವ್ಯಾವ ಇಲಾಖೆಯೊಳಗೆ ಸರ್ಕಾರಿ ಸೇವೆಯನ್ನು ಮಾಡಿದ್ರಿ, ಅದ್ರ ಬಗ್ಗೆ ತಾವು ಸಂಪೂರ್ಣವಾಗಿ.
ಸಂಕ್ಷಿಪ್ತವಾಗಿ.
ನಾನು 1985ರಲ್ಲಿ ನಾನು ಇಂಜಿನಿಯರಿಂಗ್ ಮುಗಿಸಿ ಇಲ್ಲೇ BUB engineering ಕಾಲೇಜಿನಲ್ಲಿ ನಾನು 86ರಿಂದನೇ ಆ್ಯಕ್ಚುಲಿ ಸರ್ಕಾರಿ ಸೇವೆಯನ್ನು ಸೇರಿದೆ ಆ್ಯಸ್ ಎ ದಿನಗೂಲಿ ಇಂಜಿನಿಯರ್ ಆಗಿ. ಸುಮಾರು 10 ವರ್ಷ, 1996ವರೆಗೂ ನಾನು 10 ವರ್ಷ ದಿನಗೂಲಿ ಇಂಜಿನಿಯರ್ ಆಗಿ, ಆಮೇಲೆ ನಮ್ಮದು ಸರ್ವಿಸ್ ರೆಗ್ಯುಲರೈಸೇಷನ್ ಆಯಿತು. ರೆಗ್ಯುಲರ್ ಆದಮೇಲೆ ನಾನು ಸುಮಾರು 7 ವರ್ಷ UKP ಒಳಗೆ ಕೆಲಸ ಮಾಡಿದೆ, ಇಂಡಿ ಬ್ರ್ಯಾಂಚ್ ಒಳಗೆ. ಆಮೇಲೆ 13 ವರ್ಷ ಹಿಪ್ಪರಗಿ ಬ್ಯಾರೇಜ್ ಪ್ರಾಜೆಕ್ಟ್ನಲ್ಲಿ, ಅಂದರೆ ಒಂದು 20 ವರ್ಷ ನಾನು ನೀರಾವರಿ ಇಲಾಖೆ ಒಳಗೆ ಕೆಲಸ ಮಾಡಿದೆ ಆ್ಯಸ್ ಎ ಅಸಿಸ್ಟೆಂಟ್ ಇಂಜಿನಿಯರ್. ಅದಾದಮೇಲೆ AW promotion ಆದಮೇಲೆ ನನಗೆ RDPRಗೆ ಹ್ಯಾಂಡ್ ಓವರ್ ಮಾಡಿದೆ. ಆನಂತರ ನಾನು ಧಾರವಾಡ ಜಿಲ್ಲೆಯಲ್ಲಿ ನನ್ನ 8 ವರ್ಷಗಳ ಸರ್ವೀಸನ್ನು ನಾನು ಮುಗಿಸ್ತಾ ಇದ್ದೀನಿ. 6 ವರ್ಷ AW ಆಗಿ, 2 ವರ್ಷ ಇಲ್ಲಿ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿ. 6 ವರ್ಷದಲ್ಲಿ 4 ವರ್ಷ ನವಲಗುಂದದಲ್ಲಿ ಇದೆ, 2 ವರ್ಷ. ಮೊದಲು ನಾನು ನನ್ನ ಕುಟುಂಬಕ್ಕೆ ಸೇವೆ ಮಾಡಬೇಕಾಗಿದೆ ಫಸ್ಟ್, ಯಾಕಂದರೆ ದೀರ್ಘಾವಧಿಯಿಂದ ನಾವು ಅವ್ರ ಕಡೆ ಲಕ್ಷ್ಯ ಕೊಟ್ಟಿರೋದಿಲ್ಲ. ಆಯಿತು, ನನಗೆ ನನ್ನ ನಾಲೆಜಿಗೆ ಒಳಪಟ್ಟು ನಾನು ಏನು ಕೆಲಸ ಮಾಡಿದ್ರು ಸಮಾಜಕ್ಕೆ ಅದೇ ನನಗೆ ಇಂಟ್ರಾಕ್ಷನ್ ಅವೇ ಮಾಡ್ತೀನಿ. ಒಂದು ಎಲ್ಲ ಪತ್ರಕರ್ತ ಮಿತ್ರರು ಬಂದು
ರಾಜಕೀಯದ ಏನೋ ರಾಜಕೀಯ ಯಾವ್ದಾದ್ರು ರಾಜಕೀಯ ಪಕ್ಷ ಸೇರ್.
ನಮಸ್ಕಾರ. ಎಲ್ಲ ಅತ್ಯಂತ ಪ್ರೀತಿಯಿಂದ ನನಗೆ ಒಂದು ವಿಶ್ವಾಸದಿಂದ ಇದೊಂದು
ಇಲ್ಲ ಸರ್, ಹಿಂದೆ ಯಾಕಂತಂದ್ರೆ ಹಿಂದೆ ಒಬ್ಬ ಇಂಜಿನಿಯರ್ ಇದ್ರೆ ಎಲ್ಲೇ ಹುಬ್ಬಳ್ಳಿ
ಸನ್ಮಾನ.
ಬಹಳಷ್ಟು ರಿಟೈರ್ಡ್ ಆದ್ಮೇಲೆ ಬಹಳಷ್ಟು ಮಂದಿ.
ಒಳಗೆ ಅವ್ರ ಹಿಂದಗಡೆ ಸೇರ್ಕೊಂಡು MLA.
ಇದು ಮಾಡಿದ್ವಿ. ನಿವೃತ್ತಿ ಆದ ನಂತರ ತಾವು ಯಾವ ರೀತಿ ಸಮಾಜ ಸೇವೆ
ಇಲ್ಲ, ಅಂಥದ್ದೇನು ಯಾವ ನನಗೆ ಆ್ಯಂಬಿಷನ್ಸ್ ಇಲ್ಲ. ನಿಮ್ಮ ಒಂದು ಏನು ಸನ್ಮಾನವನ್ನು ನನಗೆ ಅತ್ಯಂತ ಪ್ರೀತಿಯಿಂದ ಮಾಡಿರಿ, ಅದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.